ಶ್ರೀ ಹೇಮ ವೇಮ ಸಮಾಜ ಅಭಿವೃದ್ಧಿ ಸಮಿತಿ ಗೋನಾಳ್ ಎಸ್ಟಿ ವತಿಯಿಂದ ಇಳಕಲ್ ತಾಲೂಕಿನ ಗೋನಾಳ್ ಎಸ್ಟಿ ಗ್ರಾಮದಲ್ಲಿ ಮಹಾಸಾಧ್ವಿ ಶಿವಶರಣೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಮೂರ್ತಿ ಪ್ರತಿಷ್ಠಾಪನೆಯ ನೂತನ ದೇವಸ್ಥಾನದ ಲೋಕಾರ್ಪಣೆಯ ಸಮಾರಂಭ ಫೆಬ್ರವರಿ ಮೂರರಂದು ನಡೆಯಲಿದೆ ಹಾಗೂ ಇದೇ ತಿಂಗಳು ಮೂವತ್ತರಂದು ಇಳಕಲ್ ನಗರದಿಂದ ಗ್ರಾಮದ ದೇವರಿಗೆ ಕುಂಭಮೇಳದೊಂದಿಗೆ ಭವ್ಯ ಮೆರವಣಿಗೆ ನಡೆಯಲಿದೆ. ಅಂದಿನಿಂದ ಪುರಾಣ ವಚನವೂ ಕೂಡ ನಡೆಯಲಿದೆ. ಹೀಗಾಗಿ ಈ ಸಮಾರಂಭದ ಭವ್ಯ ವೇದಿಕೆಯ ಪೂರ್ವ ಸಿದ್ಧತೆಯನ್ನು ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕರು ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಗೋನಾಳ್ ಎಸ್ಟಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು, ಯುವಕರು, ಮುಖಂಡರು ಉಪಸ್ಥಿತರಿದ್ದರು.